ಗೈಸ್ ನಮಸ್ಕಾರ. 4-5 ದಿವಸದಿಂದ ನಿಮ್ಗೆ ಗೊತ್ತಿರುತ್ತೆ, ಸಮೀರ್ MD ಅನ್ನೋ ಯೂಟ್ಯೂಬರ್ ಒಂದು ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಾಕಿದ್ದಾರೆ. ಅದೇ ಈಗ ಹಾಟ್ ಟಾಪಿಕ್ ಆಗಿದೆ. ಈ ವಿಡಿಯೋಲಿ ಮುಖ್ಯವಾಗಿ ಎರಡು ಟಾಪಿಕ್ ನ ಡಿಸ್ಕಸ್ ಮಾಡಿದ್ದಾರೆ. ಒಂದು ಸೌಜನ್ಯಳ ಸಾವು ಹೇಗಾಗಿದೆ ಅಂತ, ಮತ್ತೆ ಈ ಟೆಂಪಲ್ ನಿಜವಾಗ್ಲೂ ಹಿಂದೂದ ಅಥವಾ ಜೈನ್ ಟೆಂಪಲ್ ಅಂತ ಡಿಸ್ಕಸ್ ಮಾಡಿದ್ದಾರೆ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಈ ಸತ್ಯಗಳನ್ನೆಲ್ಲ ಹೊರಗಿಟ್ಟಿರೋ ಸಮೀರ್ MD ಅವ್ರಿಗೆ ಏನೂ ಆಗ್ಬಾರ್ದು ಅಂತ, ಮತ್ತೆ ಹಾಗೂ ಈ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ ಈ ವಿಡಿಯೋ ಮಾಡ್ತಿರೋ ಉದ್ದೇಶ. ಸೊ ನನ್ಗೆ ಇದೆಲ್ಲ ನೋಡಿದ್ಮೇಲೆ ಏನ್ ಅನ್ಸ್ತಿದೆ ಅಂದ್ರೆ, 13 ವರ್ಷದಿಂದ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ. ಅದ್ರಲ್ಲಿ ನಾವೆಲ್ಲ ಒಂದ್ ದಿವಸ ಧರ್ಮಸ್ಥಳಕ್ಕೆ ಹೋಗಿ ಒಳ್ಳೇದಾಗ್ಲಿ, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂತೀವಲ್ವಾ, ಇದು ನನ್ಗೆ ತುಂಬಾ ಮೂಢನಂಬಿಕೆ ಅನ್ಸ್ತಿದೆ. ಏನಾಗಿದೆ, ಏನ್ ಈ ಸ್ಟೋರಿ ಅಂತ ನೀವು ಇನ್ನ ಡೀಟೇಲ್ಡ್ ಆಗಿ ತಿಳ್ಕೊಬೇಕಾದ್ರೆ ನಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಈ ವಿಡಿಯೋ ಲಿಂಕ್ ನ ಹಾಕಿರ್ತೀವಿ. ಸೊ ಹೋಗಿ ನೋಡಿ ಅದನ್ನ. ನಾವ್ ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ, ಸಮೀರ್ ಅವ್ರ ಜೊತೆ ಕೈ ಜೋಡಿಸಿ ಆದಷ್ಟು ಈ ವಿಡಿಯೋನ ಅಪ್ಲೋಡ್ ಮಾಡಿ, ಶೇರ್ ಮಾಡಿ, ಸೌಜನ್ಯಾಳ ಕೇಸ್ಗೆ ಮತ್ತೆ ಧರ್ಮಸ್ಥಳದ ನಿಜವಾದ ಏನ್ ಸತ್ಯ ಇದೆ ಅದು ಹೊರಗ್ ಬರ್ಲಿ ಅಂತ ಕೇಳ್ಕೊಳ್ಳೋಣ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.